2009ರಿಂದ 2025ರ ತನಕ 15,000 ಇಲ್ಲಿಗಲ್ ಇಮಿಗ್ರೆಂಟ್ಸ್ಗಳನ್ನು ಅಮೆರಿಕವು ಭಾರತಕ್ಕೆ ವರ್ಗಾವಣೆ ಮಾಡಲಾಗಿದೆ. ಅದರಲ್ಲಿ 2024ರ ಮುಂಚೆ ಚಾರ್ಟರ್ಡ್ ವಿಮಾನಗಳಿಂದಾಗಿ ಅಮೆರಿಕವು ಭಾರತಕ್ಕೆ ಇಲ್ಲಿಗಲ್ ಇಮಿಗ್ರೆಂಟ್ಸ್ಗಳನ್ನು ಕಳಿಸ್ತಾ ಇತ್ತು. ಆದರೆ 2025ರಲ್ಲಿ ಬಹುಶಃ ಟ್ರಂಪ್ನವರು, ಟ್ರಂಪ್ ಗೊತ್ತಲ್ಲ, ಟ್ರಂಪ್ ಮತ್ತು ನಮ್ಮ ವಿಶ್ವಗುರು ಸನ್ಮಾನ್ಯ ಮೋದಿಜಿ ಅವರ ಸಂಬಂಧ ಹೇಗಿದೆ ಅಂದ್ರೆ, they are best friends. ಈ ಲೋಕದಲ್ಲಿ ಅವರಿಗಂತಿರುವಂತಹ ಬೆಸ್ಟ್ ಫ್ರೆಂಡ್ಸ್ ಯಾರೂ ಇಲ್ಲ. ಹೌಡಿ ಮೋಡಿ ಅಂತ ಕ್ಯಾಂಪೇನ್ಗಳು, ಇನ್ನು ಮೋದಿಗೆ ಬೇಕಾಗಿ ಅವನ ವಿಶ್ವಾಸಗಳು, ಇಲ್ಲಿ ಮೋದಿ ಅವರಿಂದ ಟ್ರಂಪ್ ಅವರಿಗೆ ವಿಶ್ವಾಸಗಳು, ಅದು ಚರ್ಚೆನೆ ಬೇರೆ, ಅದರ ಬಗ್ಗೆ ಒಂದು ಬುಕ್ಕೇ ಬರಬಹುದು. ಆದರೆ ಕಳೆದ ವಾರ ಅಥವಾ ಈ ವಾರದಲ್ಲಿ ಅಮೆರಿಕವು 100ಕ್ಕಿಂತ ಅಧಿಕ ಇರುವ ಭಾರತದಿಂದ ಅಮೆರಿಕದ ಬಾರ್ಡರ್ ಕ್ರಾಸ್ ಮಾಡಿದಂತ ಇಲ್ಲಿಗಲ್ ಇಮಿಗ್ರೆಂಟ್ಸ್ಗಳನ್ನು US ಅಮೆರಿಕದ ಮಿಲಿಟರಿ ಆರ್ಮಿಯ ಹೆಲಿಕಾಪ್ಟರ್ಗಳಿಂದ ಕಳಿಸಿದೆ. ಬಹುಶಃ ನಾಚಿಕೆಗೇಡು, ನಾಚಿಕೆ ಅಂದ್ರೆ ಭಾರತ ಸರ್ಕಾರದ ಇದಕ್ಕಿಂತ ದೊಡ್ಡ ನಾಚಿಕೆ ಬೇರೆ ಯಾವುದೂ ಇಲ್ಲ. ಬಂದಿಖಾನೆಗಳನ್ನಾಗಿ ಮಾಡಿಸಿ 40 ಗಂಟೆಗಳ ಕಾಲ ಒಂದು ವಾಶ್ರೂಮ್ ಹೋಗ್ಲಿಕ್ಕೆ ಇಲ್ಲ, ನೀರು ಕುಡಿಯುವಂಗಿಲ್ಲ, ಹಿಂಗೆ ಕಾನ್ಸಂಟ್ರೇಷನ್ ಕ್ಯಾಂಪ್, ನಾಸಿಯ ಕಾನ್ಸಂಟ್ರೇಷನ್ ಕ್ಯಾಂಪ್ ಅಲ್ಲಿ ಹೆಂಗಿತ್ತು ಹಂಗೆ ಜನರನ್ನು ತುಂಬಿಸಿ ಭಾರತಕ್ಕೆ ಡಿಪೋರ್ಟ್ ಮಾಡಲಾಗಿದೆ. ಇದರ ಬಗ್ಗೆ ಗವರ್ಮೆಂಟ್ ಆಫ್ ಇಂಡಿಯಾ ಏನು ಕ್ಲಾರಿಫಿಕೇಶನ್ ಕೊಟ್ಲಿಲ್ಲ. ಅದು ಮಾತ್ರವಲ್ಲ, ನಮಗೆ ಇದರ ಬಗ್ಗೆ ತಕರಾರಿದೆ ಅಂತ ಜೈಶಂಕರ್ ಅವರು ಒಂದು ಮಾತೇ ಹೇಳ್ತಾ ಇಲ್ಲ. ಅದನ್ನು ಅಸರ್ಟೈನ್ ಮಾಡುವ ಮಾತನ್ನು ಕೂಡ ಜೈಶಂಕರ್ ಅವರು ಮೊನ್ನೆ ಹೇಳಿದ್ದಾರೆ. ಆದ್ದರಿಂದ ನಾಚಿಕೆ ಆಗ್ಬೇಕು. ಫ್ರೆಂಡ್ ಅಂತ ಹೇಳ್ತೀರಿ, ಅಮೆರಿಕ ಕೊಡುವ ಮರ್ಯಾದೆ ಇದು ನಮ್ಗೆ, ಅಮೆರಿಕ ಕೊಡುವ ಮರ್ಯಾದೆ. ಇದಕ್ಕೆ ವಿಶ್ವಗುರು ಅಂತ ಹೇಳ್ತೀವಾ? ಇದು ವಿಶ್ವಗುರು ಏನಲ್ಲ. ಒಂದು ಕಾಲ ಇತ್ತು, US ಮತ್ತು USSR ನಡುವೆ ಜಗಳವಾಗ್ತಾ ಇದ್ದಾಗ ನಾನ್ ಅಲೈನ್ ಮೂವ್ಮೆಂಟ್ ಅಂತ ನೆಹರು ಅವರು ಮಾಡಿದ್ರು. ಅದು ವಿಶ್ವಗುರು, ಹಂಗೆ ಮಾಡ್ಬೇಕು. ಪಾಕಿಸ್ತಾನ ಮತ್ತು ಭಾರತ 1971ರಲ್ಲಿ ಗಲಾಟೆ ಆಗ್ತಾ ಇದ್ದಾಗ, ಯುದ್ಧ ಆಗ್ತಾ ಇದ್ದಾಗ US ಪಾಕಿಸ್ತಾನದ ಪರವಾಗಿ ನಿಂತಾಗ USಗೆ ಟಕ್ಕರ್ ಕೊಟ್ಟಂತ ಇಂದಿರಾ ಗಾಂಧಿ, ಅದು ವಿಶ್ವಗುರು. ನೀವು ಯಾವ ವಿಶ್ವಗುರು? ಏನು ಮಾಡ್ತಾ ಇಲ್ಲ. ಒಂದು ಡಿಸೆಂಟ್ ಆದ್ರೂ ನೀವು ಹೇಳ್ಬೇಕಿತ್ತು. ಬಹುಶಃ ಇವತ್ತು ಡೆಲ್ಲಿ ನಮ್ಮ ರಾಜಧಾನಿಯಲ್ಲಿ ಕೂಡ ನೀವು ಗೆದ್ದಿದ್ದೀರಿ. ಇದರ ಬಗ್ಗೆ ಏನ್ ಹೇಳುದು? ಭಾರತದ ಪ್ರಜ್ಞಾವಂತ ಮತದಾರರು ಅಥವಾ ಪ್ರಜ್ಞಾವಂತ ಬಂಧುಗಳು ಯಾವಾಗ ಎದ್ದೇಳ್ತಾರೋ, ಯಾವಾಗ ಇಂಥ PR ಗಿಮಿಕ್ಗಳಿಂದ ಹೊರಗೆ ಬರ್ತಾರೋ, ಆ ದೇವನೇ ಬಲ್ಲ.